ಏನ ಕೊಡೋನ್ ಮಗ ಸೂರಿ ನಂದಿನಿ, ಏನ ಕೊಡನೆ ಅಮ್ಮ? ಇರಿ, ಇಲ್ಲಿರೋದನ್ನೇ ಖಾಲಿ ಮಾಡ್ತೀವಿ. ತಟ್ಟೆ ತುಂಬ ಹಿಂಗೆ ಹಾಕಿ ಕೂರಿಸ್ಬಿಟ್ಟಿದಿರಿ. ಬೇಡ ಬೇಡ ಅಂದ್ರು ಹೊಸಿ ತಕಳಿ ಅಂದ್ರು ಕೇಳ್ತಾ ಇಲ್ಲ. ಈ ವಯಸ್ಸಲ್ಲಿ ಕಲ್ತಿದ್ರು ಅರ್ಗಿಸ್ಕೋಬೇಕು. ಬೇಡ ಬೇಡ ಅಂತಿದ್ದೀರಲ್ಲ ಎಲ್ಲರೂ, ಅಚ್ಕಟ್ಟ ತಿನ್ನಿ. ಏ ಚೆನ್ನಾಗಿ ಮಾಡಿವಿ ಕತೆ.
ನೀವು ಬಂದು ನಮ್ಮ ಜೊತೆ ಊಟ ಮಾಡ್ಕೊಂಡಿದ್ರೆ ಆಗ್ತಿತ್ತು. ನೀವು ನೋಡ್ರೆ ಕೂತಿದ್ದೀರಾ.
ಅಯ್ಯೋ ಊಟ ಮಾಡಪ್ಪ, ನೀನು ಊಟ ಮಾಡು. ಆಮೇಲೆ ಮಾಡ್ತೀವಂತೆ. ಇಷ್ಟೊತ್ತಿಗೆ ಏನು ಮಾಡಕ್ಕೆ ನಾವು? ಇನ್ನೇನು ಅಪ್ಪ ಅವರೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಅಮ್ಮ, ಚೆನ್ನಾಗಿದ್ದಾರೆ.
ಬಂದಾಗ ಎಲ್ಲರನ್ನೂ ಕರ್ಕಬಾ. ಹುಷಾರಾದೇನೋ ಹುಷಾರಿಲ್ಲ ಅಂತಿದ್ರಲ್ಲ, ಹುಷಾರು ಮಾಡ್ಕೊಂಡು ಬಂದಾಗ ಒಂದ್ಸಲ ಕರ್ಕಬಾ. ಮದ್ವೆ ಆದ್ಮೇಲೆ ಮೊದಲು ಸಲ ಬಂದಿದ್ದೀರಿ ಮನೆಗೆ, ಗಂಡ ಹೆಂಡ್ತೀರಿ ಇಬ್ರುವೆ. ಹೋದ್ ಸರಿನೂ ನೀನು ಒಬ್ಬನೇ ಬಂದಿದ್ದೆ, ಈಗ ಇಬ್ರು ಬಂದಿದ್ರಿ. ಹೋಗೋತರ ಹಂಗೆ ಹೊಂಟೋದ್ರಿ. ಇದು ಅರ್ಶಿನ ಕುಂಕುಮ ತಕೋಗವ ನಂದಿನಿ. ಹ್ಞೂ ಸರಿ ಅಮ್ಮ.
ಅಲ್ಲ ಅಮ್ಮ, ಬರೀ ಬರುವಾಗಲೆಲ್ಲ ನಮ್ಮನೆ ಬನ್ನಿ ನಮ್ಮನೆ ಬನ್ನಿ ಅಂತೀರಾ. ನೀವು ಮಾತ್ರ ಒಂದ್ಸಲ ಬರಬೇಡಿ ನಮ್ಮ ಮನೆಗೆ. ಬರೀ ನಾವೇ ಬರ್ತೀವಿ ಪದೇ ಪದೇ ಅಲ್ವಾ?
ಏನ್ ನೀನು ಸೂರಿ ಬಾರಿ ಚೆನ್ನಾಗಿ ಮಾತಾಡ್ತಿದ್ಯಲ್ಲ? ಇಲ್ಲ ಕಣ್ ಬಿಡಪ್ಪ. ಅಯ್ಯೋ ಹೋಗದ ಒಂದ್ಸಲಿ ಅನ್ಕೊಂಡ್ವಾ. ಈ ಪಾರತಿ ಮಗ ಎತ್ಲು ಇಲ್ಲಿ ಕೂಸು ಗೀಸು ನೋಡ್ಕೋಬೇಕು. ಆಮೇಲೆ ಪಾಲ್ ತಕೊಂಡ್ರಲ್ಲ ನಮ್ಮ ಮನೇಲಿವೆ ಸಸ್ಗಿ ಸರಿ ಯಾರು ಒಬ್ರು ಇರ್ತಿದ್ರು. ಪಾರತಿ ಬಿಟ್ಟು ಒಬ್ಳನ್ನೇ ಬರಕಾಯ್ಕಿಲ್ಲ. ಯಾರು ಅಲ್ಲಿ ಕಿಟ್ಕಿಟ್ ತಕೋ ಹೋದ್ರೆ ಇಲ್ಲಿ ಯಾರು ನೋಡ್ಕೋಬೇಕು. ಬಿಟ್ಬಿಟ್ಟು ಬರಕಾಯ್ಕಿಲ್ವಲ್ಲ. ಅದಕ್ಕೆ ಯಾಕತ್ತೆ ಒಂಚೂರು ಮಗ ಒಂದು ಒಳ್ ಬೀಳಿ ಒಂದು 3-4 ತಿಂಗಳು ಆಮೇಲೆ ಬಂದ್ಬಿಟ್ಟು ಒಂದ್ ದಿವಸ ಒಯ್ತೀವಿ ಕತೆ. ಬನ್ನಿ ಆಗಾಗ.
ಹಾಂ ಸರಿ ಅಮ್ಮ, ಅವಾಗ ಅವಾಗ ಬರ್ತಾ ಇರ್ತೀವಿ ಬಿಡಿ.
ಸರಿ ಊಟ ಮಾಡ್ತಾರೆ, ಬರ್ತೀನಿ.
ಅಯ್ಯೋ ಕುತ್ಕೊಳ್ಳಿ, ಯಾಕೆ?
ಏ ಊಟ ಮಾಡವತ್ತಾನೆ ಮುಂದೆ ಕೂತ್ಕೊಳ್ಳೋಣ. ಅಮ್ಮ ಕೂತ್ಕೊಳ್ಳಿ, ಸಿಕ್ಕಿರ. ಏ ಎಲ್ಲಿಗೆ ಹೋದಿರಿ? ಕೂತ್ಕೊಳ್ಳಿ. ಇಲ್ಲ ಇಲ್ವಾ, ಏನು ಆಯ್ತಿಲ್ಲ, ಕೂತ್ಕೊಳ್ಳಿ. ಅಮ್ಮಗೆ ನಮ್ಮ ಜೊತೆಗೆ ಊಟ ಮಾಡ್ಕೊಂಡಿದ್ರೆ ಆಯ್ತಿತ್ತು. ಇಷ್ಟೊತ್ತಲೇನೋ ಎಲ್ಲಿ ಊಟ ಮಾಡಬವ್ವ, ನಾವು ಈಗಲೇ ಊಟ ಮಾಡಕ್ಕಿಲ್ಲ ಕತೆ. ಇನ್ನು ಪಾರ್ಗಿರತ್ತಿಗೆಲ್ಲ ಊಟ ಗಿಟ ಕೊಟ್ಟು ಎಲ್ಲ ಆಮೇಲೆ ಮಾಡ್ತೀವಿ ಕತೆ. ನೀನು ಮಾಡು ಅಚ್ಚುಕಟ್ಟಾಗಿ. ನಾನು ಭಾರಿ ಬೇಜಾರಾಗೋಯ್ತು. ಬಂದ ತಕ್ಷಣ ನಾವು ಅಲ್ಲಿ ಹೋಗ್ತೀವಿ, ಆಗಲೇ ಬರೀ ಟೀ ಬಿಸ್ಕೊಟ್ನು ಕೊಟ್ನಲ್ಲ, ಏನು ಮಾಡಿಲ್ವಲ್ಲ ಅಂತ. ಕೂತ್ಕೊಳ್ಳಿ, ಏನಾರು ಸಿಹಿ ಊಟ ಏನಾರು ಮಾಡೋಕ್ಕಾಯ್ತದೆ. ಒಬ್ರಿಗೆ ಬಿಟ್ಟು ಊಟ ಮಾಡಿ ಏನಾರು ಮಾಡೋಕ್ಕಾಯ್ತದೆ.
ಓ ಬಿಡಿ ಅಮ್ಮ, ಸರಿಯಾಗಿ ಮಾತಾಡ್ತಾ ಇದ್ದೀರಾ. ಅಲ್ಲ, ಇಷ್ಟೊತ್ತು ಇರೋದೇ ಹೆಚ್ಚು ಅಲ್ವಾ ನಾವು? ಎಷ್ಟು ಕೆಲಸ ಐತೆ ಊರಲ್ಲಿ, ಅಪ್ಪನ ಹುಷಾರಿಲ್ಲ, ಅವ್ರನ್ನ ಬಿಟ್ಬಿಟ್ಟು ಬಂದಿದ್ದೀವಿ. ನೀವು ಇಷ್ಟು ಹಿಂಸೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ನಾವು ಇಲ್ಲೇ ಇದ್ದಿದ್ದು. ಇಲ್ಲ ಅಂದ್ರೆ ಆವಾಗಲೇ ಹೊರಟು ಬಿಡ್ತಿದ್ವಿ. ಇಲ್ಲ ಅಮ್ಮ, ಇನ್ನೊಂದ್ಸಲ ಬರ್ತೀವಿ, ಇವಾಗ ಊಟ ಮಾಡ್ಕೊಂಡು ಹೊರಟು ಬಿಡ್ತೀವಿ. ನೀನು ಯಾವತ್ತಾದ್ರೂ ಬೇಕಾದ್ರೆ ಬರ್ತೀವಿ, ಒಂದು 2-3 ದಿನ, ಇನ್ನೊಂದು ವಾರನೇ ಉಳ್ಕೋತೀವಿ.
ಒಂದು ವಾರ ಏನಪ್ಪ, ಒಂದು 15 ದಿವಸ ತಿಂಗಳೇ ಉಳ್ಕೊಳ್ಳುವಂತೆ. ಬಂದು ಉಳ್ಕೊ. ನೀನು ಯಾವಾಗ ಬಂದ್ರು ಅಷ್ಟೇ ಒಯ್ತೀನಿ ಒಯ್ತೀನಿ ಅನ್ನೋದೇ ಆಯ್ತದೆ. ಏಯ್ ಅದಕ್ಕೆ ಯಾಕನಪ್ಪ. ಅಮ್ಮ ಇಲ್ಲ ಬಿಡಿ, ಇನ್ನೊಂದ್ಸಲ ಬರ್ತೀವಿ ಕತೆ. ಅಲ್ಲಿ ಮಾವ ಅವನಿಗೆ ಹುಷಾರಿಲ್ಲ, ಆಮೇಲೆ ಅತ್ತೆ ಅತ್ತೆ ಅವರೇ ಸುಮ್ಮನೆ ಯಾಕೆ ಹೋಗ್ ಹೋಯ್ತೀವಿ. ಸೂರ್ಯವ್ರಿಲ್ಲ ಅಂದರೆ ಹೊಸಿ ಅದೇ ಮನೆ ಕಡೆ ಕಷ್ಟ ಆಯ್ತದೆ, ಎಲ್ಲ ನೋಡ್ಕೋಬೇಕಲ್ಲ ಅದಕ್ಕೆ. ಹ್ಞೂ ಸರಿ ಕತೆ, ಊಟ ಮಾಡ್ಕೊಳ್ಳಿ. ಓ ಹೆಂಗಿತ್ತಪ್ಪ ಊಟ? ಊಟ ಎಲ್ಲ ಇಡಿಸ್ತಾ ನಂದಿನಿ? ಹ್ಞೂ ಅತ್ತೆ ಚೆನ್ನಾಗಿತ್ತು.
ಹ್ಞೂ ಆಂಟಿ, ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಟೇಸ್ಟಿಯಾಗಿ ಮಾಡಿದ್ರಿ. ಕಬಾಬು ಸಾಂಬಾರೆಲ್ಲ ತುಂಬ ಇಷ್ಟ ಆಯಿತು ನಮಗೆ. ಅಮ್ಮನ ಥರನೇ ಮಾಡಿದ್ರಿ.
ಏನೋ ಅಪ್ಪ, ನಮ್ಗೆ ಬರಂಗ್ ಮಾಡ್ತೀವಿ. ಇನ್ನೇನು ಎಲ್ಲರ್ಕೆ ಏನಾರು ಹಾಕೊಂಡಿರ ಕೊಡೋಣ?
ಬೇಡ ಬೇಡ ಅಮ್ಮ, ನಮಗೇನು ಬೇಡ.
ನಂದಿನಿ ಎಲ್ಲರ್ಕೆ ಕೊಡೋಣ? ಏ ಅತ್ತೆ ಬ್ಯಾಡಿ. ಅಲ್ಲ ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಎಲ್ಲರ್ಕೆ ಹಾಕೊಂಡ್ರೆ ಅಷ್ಟು ಚೆನ್ನಾಗಿರ್ತದೆ. ಹಾಕಬೇಕು ತಾನೆ ನಂದಿನಿ ನೀನಾರುವೆ? ಅಮ್ಮ ಇಲ್ಲ, ಎಲ್ಲರ್ಕೆ ಗಿಲ್ಲರ್ಕೆ ಹಾಕೊಂಡು ಅಭ್ಯಾಸ ಮಾಡ್ಕೊಂಡಿಲ್ಲ ಕಣಮ್ಮ.
ಕುಳ್ಳಣ್ಣ ಎಲ್ಲಿಗೆ ಹೋದ್ರು? ಊಟ ಮಾಡಿದ್ರ ಅವರು? ಬರ್ತೀನಿ ಅಂತ ಹೋದ್ರು, ಎಲ್ಲೋದ್ರೂ ಗೊತ್ತಾಗ್ಲಿಲ್ವಲ್ಲ.
ಅಯ್ಯೋ ಬರ್ತಾನೆ, ಕೂತ್ಕೊಳಪ್ಪ ಕೂತ್ಕೋ. ಅದೇ ಅವು ಇದು ಒಂದು ಕರ ಇತ್ತು, ಅದು ಕಿತ್ಕೊಂಡು ಹಾಲು ಕುಡ್ಕತಾ ಇತ್ತು. ಅದನ್ನ ಹಿಡ್ದು ಕಟಾಕಕ್ ಹೋಗವ್ರೆ. ಏನು ಕುಳ್ಳುನ್ಗೆ ಕೂತ್ಕೊಳಕ್ಕೆ ಕೊಡಕ್ಕಿಲ್ಲ. ಏನಾರು ಕರ ದನ ಕುರಿ ಅದು ಇದು ಅನ್ಕೊಂಡು ಬಂದು ಓರಿಕ ಮನಿಕತ್ತದೆ. ನಾನೇ ಹಿಡ್ದು ಕಟ್ಟಾಕ್ತೀನಿ ಬಲ ಅಂತಂದ್ರೆ ಕೇಳಿಲ್ಲ, ಕಟ್ಟಾಕೊಂಡು ಬರ್ತಾನೆ ತಾಳಪ್ಪ, ಕೂತ್ಕೋ. ಲಕ್ಷ್ಮಿ, ಓ ಇವ್ರಿಗೆ ಹೋಗೋ ಹೊತ್ತಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳ್ಸು, ಹಂಗೆ ಖಾಲಿ ಕೈ ಕಳಿಸ್ಬೇಡ. ಹ್ಞೂ ಸರಿ ತಕೊಳ್ಳಿ, ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತೀನಿ. ಅಲ್ಲ ಇವಾಗಲೇ ಹೊಂಟೋದಿರಾ? ಉಳ್ಕರಿ ಹೋಗಿವ್ರಿ. ಅದೇ ಯಾಕಂಗಾಡಿರಿ ಬಂದವರೆಲ್ಲ ಹೋಯ್ತೀನಿ ಹೋಯ್ತೀನಿ ಅಂತ. ಹೋಗ್ರಪ್ಪ, ಹಿಂಗ್ ಬರ್ತಿದ್ದೀರಿ ಹಿಂಗ್ ಹೋಯ್ತಿದ್ದೀರಿ. ಒಂದ್ 4 ದಿವಸ ಉಳ್ಕೊಳ್ಳೋದ ಮಟ್ಟದ ಅನ್ನಕ್ಕಿಲ್ಲ. ಏ ಯಾಕೋ ಇಡ್ಸಕ್ಕಿಲ್ವೇನೋ ನಮ್ಮ ಮಟ್ಟಿ ಎಲ್ಲ ನಿಮ್ಗೆ ತಕೊಳ್ಳಿ. ಬಡವ್ರ ಮನೆ ಎಲ್ಲಿ ಇಡ್ಸೋದು ನಿಮ್ಗೆಲ್ಲವ?
ಅಯ್ಯೋ ಇಲ್ಲ ಆಂಟಿ, ಅದು ಯಾಕಂಗೆ ಅಂತೀರಾ? ತುಂಬ ಚೆನ್ನಾಗಿದೆ ಮನೆಯೆಲ್ಲ, ಅದ್ರ ಕೆಲಸ ಇದೆಯಲ್ಲ. ಹೇಳಿದ್ನಲ್ಲ ನಾನು ಅವಾಗಲೇ ನಿಮಗೆ, ತುಂಬ ಕೆಲಸ ಇದೆ, ಅಪ್ಪನಿಗೆ ಹುಷಾರಿಲ್ಲ, ಆಮೇಲೆ ಎಲ್ಲ ನೋಡ್ಕೋಬೇಕಂತ, ಅದಕ್ಕೋಸ್ಕರ ಅಮ್ಮ. ಇಲ್ಲ ಅಂದಿದ್ರೆ ಆಂಟಿ ಇಲ್ಲೇ ಉಳ್ಕೋತಿದ್ದೆ ನಾನು.
ಸಿಕ್ಕಿಲ್ಲ, ಹೋಗಿದ್ ಬಾ. ಇನ್ನೊಂದ್ಸಲಿ ಇಲ್ಲೇ ಬಂದು ಉಳ್ಕೊಳ್ಳಿವ್ರಂತೆ. ಅಚ್ಚುಕಟ್ಟಾಗಿ ಇಲ್ಲಿ ಬಂದ್ರಪ್ಪ ನೀನು ಕೆಲಸ ಕೆಲಸ ಕೇಮೆಲ್ಲ ಮುಗಿಸ್ಬಿಟ್ಟು ಅಚ್ಚುಕಟ್ಟಾಗಿ ಒಂದ್ 3-4 ದಿವಸ ಉಳ್ಕೋಬೇಕು, ಒಂದ್ ವಾರನೇ ಉಳ್ಕೋಬೇಕು ನಂಗೆ ಬಾ. ಇಲ್ಲ ಹಬ್ಬಕ್ಕೆ ಅದೇ ಹಬ್ಬಕ್ಕೆ ಹೇಳ್ತೀನಿ, ಮುಂದಿನ 2-3 ತಿಂಗಳ ಹಬ್ಬ ಅದೇ, ಹೇಳ್ತೀನಿ. ಆಗ ಬಂದ್ಬಿಡಪ್ಪ. ನಂದಿನಿ ನೀನು ಬಂದ್ಬಿಡು. ಹ್ಞೂ ಸರಿ ಕಣ್ಬಿಡತ್ತೆ, ಬರ್ತೀನಿ. ಅಲ್ಲ ಹೆಣ್ಣು ಇಷ್ಟು ಮಟ್ಟ ಬದಲಾಗದಲ್ಲ, ಭಾರಿ ಒಳ್ಳೇದೇ ಯಾಕದ್ ಬಿಡು. ಮೊದ್ಲು ಇದ್ದದ್ಕೂ ಈಗಿರೋದಕ್ಕೂ ಹೋಲ್ಸ್ಕೊಂಡ್ರೆ ಎಲ್ಲೆಲ್ಲಿ ಆ ನಂದಿನಿಯಲ್ಲಿ ಈ ನಂದಿನಿಯಲ್ಲಿ ಬಿಡಪ್ಪ. ಏನೋ ಒಂದು ಒಳ್ಳೆ ಬುದ್ಧಿ ಈಗಲಾರು ಬಂದದಲ್ಲ. ನಾನು ನಂದಿನಿ ಬಂದವಳೆ ಅಂತ ಅಷ್ಟವ ಏನಕ್ಕೆ ಗೊತ್ತೋ ಏನು ಅನ್ಕೊಂಡೆ, ಹಿಂಗದೆ ಅಂತ ಅನ್ಕೊಂಡಿದ್ದಿಲ್ಲ. ಮೊದ್ಲಾಡ್ತಿದ್ದಲ್ಲ ಹಂಗೆ ಹುಚ್ಚುಚ್ಚಿ ಹಂಗೆ ಆಡ್ತಿದ್ದಿಲ್ಲ ಅಂತ ಅನ್ಕೊಂಡೆ. ಸದ್ಯ ಕಣಪ್ಪ ಒಳ್ಳೆ ಬದಲಾಗೋಳಲ್ಲ, ಅದೇ ಸಾಕು ಕತ್ಬಿಡು. ಏನಾರು ಆಗ್ಲಿ ಹೊಸ ಒಳ್ಳೇದಿದ್ರೆ ಸಾಕು.
ಊಟ ಮಾಡಿದ್ರಾ? ಹ್ಞೂ ಅಣ್ಣ, ಊಟ ಮಾಡ್ಬಿಟ್ಟು ಇವಾಗ ತಾನೇ ಕೂತಿದ್ವಿ. ಬನ್ನಿ ಅಣ್ಣ. ಆಗಲೇ ಮಾತಾಡ್ತಿದ್ದು ಮಾತಾಡ್ತಿದ್ವಿ, ಎದ್ದು ಹೊಂಟೋದೆ ನೋಡಿ. ಹೊಸ ಕಿತ್ಕೊಂಡು ಕರದಲ್ಲ, ಕರ ಕಿತ್ಕೊಂಡು ಸೀತಾ ಹಾಲು ಕುಡ್ಕೋತಾಯ್ತು. ಈಗ ಹಾಲು ಕುಡ್ಕೊಬಿಟ್ರೆ ಸಂಜೆ ಡೈರಿ ಹಾಲಿರಕ್ಕಿಲ್ಲ, ಅದಕ್ಕೆ ಹಿಡ್ಕೊಟ್ಟಾಗ್ತಿದೆ. ಹೊಲಕ್ಕೆಲ್ಲ ಏನು ಹಾಕಿದ್ದೀರಾ ಈ ಸಲ? ಏನು ಬೆಳೆ ಹಾಕಿದ್ದೀರಾ? ಏ ಅಂಥದ್ದು ಏನೂ ಹಾಕಿಲ್ಲ ಈ ಸಲ. ಅಮ್ಮ ಭತ್ತ ಹಾಕು ಅಂತ ಆಟ ಹಿಡಿದು ಕೂತದೆ, ನೋಡಕ್ಕಾಯ್ತದೆ. ಭತ್ತನೋ ಇಲ್ಲ ರಾಗಿನೋ ಹಾಕತ್ತೀವಿ, ಮನೆಗೂ ಆಯ್ತದೆ, ರೈಟ್ ಇದ್ರೆ ಮಾರ್ಕೊಳಕಾಯ್ತದೆ ಅಂದ್ಬಿಟ್ಟು ಅಮ್ಮಂಗಂತ ಕೂತದೆ. ಅದಕ್ಕೆ ಭತ್ತ ಅದಾದರೆ ಮಾರ್ಗಿರ್ಕೊಳಕ್ಕಾಯ್ತದೆ, ಇಲ್ಲ ಮನೆಗೆ ಆಯ್ತದೆ, ಇಲ್ಲ ತರ್ಗಿರ್ಕರಿ ಹಾಕಿದ್ರೆ ಸುಮ್ಮನೆ ರೈಟ್ ಇದ್ರೆ ಸಿಕ್ತು, ಸಿಕ್ನಿಲ್ಲ ಇದ್ರೆ ಇಲ್ಲ, ಮಡಿಕೊಳಕ್ಕೂ ಆಯ್ಕಿಲ್ಲ ಅಂತ ಅಮ್ಮ ಹೇಳ್ತಾ ಕೂತದೆ. ಏನು ಮಾಡಬೇಕು ಮುಂದೆ ಇನ್ನೂ ಯೋಚನೆ ಮಾಡಿಲ್ಲ, ತಾಡಿ ಮಾಡೋಕ್ಕಾಯ್ತದೆ. ಹೌದಾ? ಹಂಗಿದ್ರೆ ಅಮ್ಮ ಸರಿಯಾಗಿ ಹೇಳ್ತಿದ್ದಾರೆ, ಹಂಗೆ ಮಾಡಿಬಿಡಿ. ಸುಮ್ಮನೆ ತರಕಾರಿ ಎಲ್ಲ ಹಾಕಿದ್ರೆ ಬಂದರೆ ಬಂತು, ಹೋದ್ರೆ ಹೋಯ್ತು, ಲಾಸ್ ಆದರೂ ಆಯಿತು. ಸರಿಯಾಗಿ ಹೇಳ್ತಾ ಇದ್ದಾರೆ. ಹೊಸ ಕರು ಎಲ್ಲ ಎಷ್ಟಿದೆ? ಏನೂ ಇಲ್ಲ, ಪಾರತಿದೊಂದು ಹೊಸ ಕರ ಅದೇ, ಅಂದರೆ ಅವಳು ಪಾಲ್ದು ಇಲ್ಲೇ ಇಟ್ಕೋತೀವಿ. ಪಾರತಿ ರಾಗಟ ಪಾರತಿ ಊರ್ಗಿರ್ಗೆ ಹೋಯ್ತಾಳಲ್ಲ, ಆಗ ಅವಳ ಜೊತೆಗೆ ಇಟ್ಕೊಳ್ಳೋದು ಅಂದ್ಬಿಟ್ಟು ಒಂದು ಮಡಿಕೊಂಡು ಹೊಸ ಕರ್ವ ಅದೇ ಈಗ ಕಿತ್ಕೊ ಹೋಗಿತ್ತಲ್ಲ ಅದೇ. ಇನ್ನೊಂದು ತೆನೆ ಆಗದೆ, ಅದು ಇನ್ನೂ ಕರ ಹಾಕಿಲ್ಲ. ಹೌದಾ? ಕರ ಹಾಕಿದ್ರೆ ಗಿಣ್ಣೆಲ್ಲ ಮಾಡ್ತೀರಲ್ವಾ?
ಅದಕ್ಕಪ್ಪ ಗಿಣ್ಣಂದ್ರೆ ಆಸೆಯಾ?
ಹ್ಞೂ ಅಮ್ಮ, ತುಂಬ ದಿನ ಆಯಿತು ಗಿಣ್ಣು ತಿಂದು.
ಓ ಕರ ಹಾಕ್ದಾಗ ಕುಟ್ಟ ಮತ್ತೆ ಬಿಡಪ್ಪ, ಅದಕ್ಕೇನಂತೆ. ಇದೊಂದು ಆಚೆ ಈಚೆ ಉಳ್ಕೊಂಡಿದ್ರೆ ಕರ ಹಾಕೊಳ್ಳೋದು, ಒಮ್ಮೆ ತಿನ್ಕ ಹೋಗ್ಬಾರ್ದಿತ್ತ.
ಏ ಬಿಡಿ ಅಮ್ಮ, ಕೆಲಸ ಇದೆ. ಆದ್ರೂ ಸಿಗೋದಿಲ್ಲ, ಸಿಗುತ್ತೆ ಸಿಟಿಲೆಲ್ಲ ಸಿಗುತ್ತೆ ಗಿಣ್ಣು ಅಂದ್ಬಿಟ್ಟು. ಅದು ತಿಂದರೆ ಚೆನ್ನಾಗಿರೋದಿಲ್ಲ ಅಮ್ಮ, ಒಂಥರ ಕೇಕ್ ಥರ ಇರುತ್ತೆ ತಿಂದರೆ. ಮಾಮೂಲಿ ಗಿಣ್ಣು ಇರ್ತದಲ್ಲ, ಆ ಥರ ಟೇಸ್ಟ್ ಬರೋದಿಲ್ಲ.
ಅಲ್ಲ ಕರ ಹಾಕ್ದಾಗ ಒಂದ್ಸಲ ಸಿಗ್ತದೆ. ಇವ್ರ ದಿನ ಮಾಡ್ತಾ ಕುತ್ಕೊಂಡ್ರೆ ಹಸುಗಳು ದಿನ ಕರ ಹಾಕ್ತಾ ಕುತ್ಕೊಂಡವ ಏನೇನೋ ಮಾಡಾರೇನೋ ಅದೇನೋ ಅಪ್ಪ, ಅದೆಲ್ಲಿಂದ ತಂದು ಮಾಡಾರೋ ಮಟ್ಟಾರೋ ಗೊತ್ತಿಲ್ಲ. ಆದ್ರೂ ಅಪ್ಪ ಕರ ಹಾಕ್ದಾಗ ಮಾಡ್ತೀವಲ್ಲ ಗಿಣ್ಣು ಭಾರಿ ಚೆನ್ನಾಗಿರ್ತದೆ ಮಾತ್ರ. ನಿಂಗೂ ಇಷ್ಟವಾ? ಮೊದ್ಲು ಹೇಳ್ಬಾರ್ದಾಗಿತ್ತ?
3 ದಿವಸ ತಾನೆಯ ಪಕ್ಕದ ಬೀದಿಯೊಳದು ಕರ ಹಾಕಿತ್ತು. ತಂದು ಕೊಟ್ಟಿದ್ರು. ನಾನು ಬೇಡ ಅಂದ್ಬಿಟ್ಟು ನನ್ನ ಮಗಳು ಮನೆಗೆ ತಕೊ ಕೊಟ್ಬಿಟ್ಟೆ. ಇಲ್ಲಿ ಬೇಡ ಬೇಡ ಅಂದ್ರಲ್ಲ, ಅದಕ್ಕೆ ಅವಳೆಯ ಗಿಡ್ ಮಾಡ್ಕೊಂಡು ಎಲ್ಲರಿಗೂ ಕೊಟ್ಟಿದ್ಲು. ಇನ್ನೊಂದು 2-3 ದಿವಸ ನಮ್ದೇ ಯಾಕರ ಹಾಕೋದು, ಆಚೆ ಈಚೆ ಅದೇ ಆಗ್ತದೆ ತಕೊಳ್ಳಿ. ಕೊಟ್ಟನಂತೆ. ನಿನ್ಗೂ ಆಸೆ ಏನಂದಿನಿ? ಏ ಉಂಕನಮ್ಮ, ಆಸೆ ಅಂತ ಏನೂ ಇಲ್ಲ, ಒಟ್ಟಿಗೆ ತಿಂತೀನಿ ಮಾಡ್ದಾಗ್ಲಿಲ್ಲವ. ಹ್ಞೂ, ಒಳ್ಳೇದು ತಕೋ. ಹ್ಞೂ, ಮತ್ತೆ ಇನ್ನೇನು? ಇನ್ನು ಇತ್ತಾಗಿ ಈ ಕಾಲಕ್ಕೆ ಬರಂಗಿಲ್ಲ ನಂಗದೆ. ಅಂದ 3 ದಿವಸ ಬರ್ತೀನಿ ಅನ್ಬಿಟ್ಟವನು ಈಗ ಬಂದಿದ್ದಿ, ಇನ್ನು ಯಾವಾಗ ಅದು ಬರೋದು?
ಇಲ್ಲಮ್ಮ, ಅವಾಗ ಅವಾಗ ಬರ್ತೀನಿ ಬಿಡಿ. ಇಲ್ಲಿ ವಾತಾವರಣ ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ.
ಬಂದಾಗ್ಲೆಲ್ಲ ಇದನ್ನೇ ಹೇಳು, ಒಂದ್ ದಿವಸ 2 ದಿವಸ ಉಳ್ಕೋಬೇಡ, ಹಂಗೆ ಹೊಂಟೋಗು ಬಂದಾಗ ಬಂದಾಗ.
ಅಲ್ಲ, ಉಳ್ಕಳಿ ಸೂರಿ, ಉಳ್ಕಳಿ ಹೋಗಿವ್ರಿ. ಅದೇ ಕಂಗ ಆತರ ಮಾಡ್ತಾ ಕೂತಿದ್ದೀರಿ ನಂದಿನಿ, ಉಳ್ಕವಾ.
ಅಣ್ಣ ಇಲ್ಲ ಕದ್ ಬಿಡಿ, ಇನ್ನೊಂದ್ಸಲ ಬರ್ತೀವಿ, ಮಾವನ್ಗೆಲ್ಲ ಹುಷಾರಿಲ್ಲ.
ಅಲ್ಲ, ಎಂಥ ಕೆಲಸ ಆಗೋಯ್ತು ನೋಡಿ. ನಮಗೂ ಗೊತ್ತಾಗಿಲ್ಲ, ಪಾರ್ವತಿಗೂ ಗೊತ್ತಾಗಿಲ್ಲ. ಪಾರ್ವತಿಗೆ ಗೊತ್ತಿತ್ತಾಗಿದ್ರೆ ಹೇಳೋಳು, ನವೀನನು ಹೇಳಿಲ್ಲ ನೋಡಿ. ಎಂಥ ಕೆಲಸ ಆಗೋಯ್ತು. ಅಪ್ಪ ಅವ್ರನ್ನ ಬಂದು ನೋಡ್ಕೊ ಹೋಯ್ತಿದ್ದು. ಆಪ್ರೇಷನ್ ಬೇರೆ ಆಯಿತು ಅಂತ ಹೇಳ್ತಿದ್ದೀರಿ.
ಅಣ್ಣ, ನವೀನ ನನಗೂ ಗೊತ್ತಿಲ್ಲ ಕದ್ ಬಿಡಿ. ಅಣ್ಣನು ಎಲ್ಲೋ ಆಚೆಗೆ ಹೋಗಿತ್ತಲ್ಲ ಕೆಲ್ಸಕ್ಕೆ ಅಂದ್ಬಿಟ್ಟು, ಆಗತ್ತೆ ಆಪರೇಷನ್ ಮಾಡಿಸಿದ್ದು. ಏನೋ ಅರ್ಜೆಂಟು ಅಂದ್ರು ಡಾಕ್ಟ್ರು ಮಾಡಿಸ್ಲೇಬೇಕು ಅಂತ ಅದಕ್ಕೆ ಮಾಡಿಸಿದ್ದು. ಅಣ್ಣನಿಗೂ ಗೊತ್ತಿಲ್ಲ, ಇಲ್ಲಾಂದ್ರೆ ಅಣ್ಣನು ಹೇಳನು. ಅಣ್ಣಂಗೆ ನೆನ್ನೆ ತಾನೇ ಗೊತ್ತಾಗ್ಬಿಟ್ಟು ಬಂದು ನೋಡ್ಕೊ ಹೋದ. ಸಿಕ್ಕಿಲ್ಲ ಬಿಡಿ, ಮಾವರು ಹುಷಾರಾದ್ರು.
ಅಯ್ಯೋ ಬಿಡಿ ಅಣ್ಣ, ಅದಕ್ಕೇನಂತೆ, ಅಪ್ಪ ಹುಷಾರಾದ್ರು ತುಂಬ. ಇನ್ನು ಇನ್ನು ಸ್ವಲ್ಪ ಕ್ಯೂರ್ ಆಯ್ತಾರೆ ಬಿಡಿ. ನೀವು ಯಾಕೆ ತಲೆ ಕೆಡಿಸ್ಕೋತೀರಾ? ಹಾಂ.
ಅಲ್ಲ ಕಣಪ್ಪ, ಜನ ಮಂದಿ ಅನ್ನೋದು ಏನಕ್ಕಾಯ್ತು, ಕಷ್ಟ ಸುಖದಲ್ಲಿ ನೋಡಬೇಕು. ಅದು ಬಿಟ್ಬಿಟ್ಟು ಹಿಂಗಾದ್ರೆ ಹೋಗಪ್ಪ.
ಅಯ್ಯೋ ಬಿಡಿ ಅಮ್ಮ, ಪರವಾಗಿಲ್ಲ. ನಾನು ಫೋನ್ ಮಾಡೋಕ್ಕಾಗಲಿಲ್ಲ, ಅಪ್ಪನಿಗೆ ಆಪ್ರೇಷನ್ ಎಲ್ಲ ಮಾಡಿಸ್ಬೇಕಿತ್ತಲ್ಲ, ಅದು ಇದು ಬಿಸಿಲು ಓಡಾಡ್ತಿದ್ದೆ. ಬೇಜಾರೇನೋ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಪರವಾಗಿಲ್ಲ ಬಿಡಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಸರಿ, ನಾವು ಹೊರಡೋಣ. ಅಲ್ಲ, ಈಗ ಊಟ ಮಾಡ್ಬಿಟ್ಟು ಈಗಲೇ ಹೊರಡೋದು ಅಂತ ಕೂತಿದ್ದೀರಲ್ಲ, ಕುತ್ಕೊಳ್ಳಿ ಒಂದು ಗಳಿಗೆ ಹೋಗಿವ್ರಂತೆ. ನೀವಂತೂ ಉಳ್ಕೊಳ್ಳಂಗೆ ಕಾಣ್ತಾ ಇಲ್ಲ. ಆಮೇಲೆ ಹೋಗಿವ್ರಿ, ಕುತ್ಕೊಳ್ಳಿ ನಾವು ಸ್ವಲ್ಪ ತರವೆ. ಊಟ ಮಾಡ್ಬಿಟ್ಟು ಹಿಂಗೆ ಹೊರಡ್ತೀನಿ ಅಂತಿದ್ದೀರಲ್ಲ. ಎಲ್ಲೋದ್ರು ಅಂಕಲ್ ಕಾಣ್ತಾನೆ ಇಲ್ಲ. ಏ ಅಪ್ಪ ಹೊಲ್ಕೋಗದೆ ಬರ್ತದೆ, ತಗೊಳ್ಳಿ, ಮಾತಾಡ್ಸ್ಕೊಂಡು ಹೋಗಿವ್ರಂತೆ.
ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.